ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ, ಕೆಲವು ವಿಚಾರ ಅಧ್ಯಕ್ಷರ ಗಮನಕ್ಕೆ ಬರ್ದಲ್ಲೇ ನೋಡಿ ಯಾವ ರೀತಿ ಏನೇನು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇದೊಂದು ಸಾಕ್ಷಿ ಸಮೇತವಾಗಿ ನಾನು ಇದನ್ನ ಮಾಧ್ಯಮದ ಮುಂದೆ ಇಟ್ಟಿದ್ದೀನಿ. ನಾನು ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಯಾವುದೇ ಕೆಲಸ ಕಾರ್ಯ ಮಾಡಬಾರ್ದು ಅಂತ ಆದೇಶ ಮಾಡಿಲ್ಲ. ಏನದಕ್ಕೆ ಯಾವುದೇ ರೀತಿ ಅಧ್ಯಕ್ಷಕ್ಕೆ ತರಬೇತಿ ಆಗಿರಲಿಲ್ಲ. ಹಾಗಾಗಿ ನನ್ನ ಹತ್ರ ಹಣ ಇಲ್ಲದ ಕಾರಣ ನಮ್ಮ ಮಾವನ ಹತ್ರ ಹಣ ಪಡೆದಿರ್ತೀನಿ. ಆ ಹಣನ ಅದೇ ಅವ್ರ ಖಾತೆ, ಹೌದು, ಅವ್ರಿಗೆ ಅದನ್ನ ಹಿಂಬಾಲಿಸಿದ್ದೀನಿ. ಅದರಲ್ಲಿ ಯಾವುದೇ ರೀತಿ ಕಾನೂನು ಪ್ರಕಾರ ನನ್ಗೆ ಯಾವುದು ಮಾಹಿತಿ ಅಧ್ಯಕ್ಷರಾದ್ಮೇಲೆ ಇಲ್ವಲ್ಲ, ನಮಗೆ ಕೊಟ್ಟಿದ್ರೆ ನಾವು ಈ ರೀತಿ ಮಾಡ್ತಾ ಇರ್ಲಿಲ್ವ. ನಮಗೆ ತರಬೇತಿ ಕೊಟ್ಟಿದ್ದು ಮೂರು ತಿಂಗಳಿಗೆ ಅಧ್ಯಕ್ಷ ಆದ್ಮೇಲೆ, ಆಯ್ತಾ? ನಾವು ಅಧ್ಯಕ್ಷ ಆದ್ಮೇಲೆ ತರಬೇತಿ ನೀಡಿದ್ದು ಮೂರು ತಿಂಗಳಿಗೆ. ನನಗೆ ಅದೇ ಆ ಇದರಲ್ಲಿ ನಮ್ಮ ಅಧ್ಯಕ್ಷರು ಅಕೌಂಟಿಗೆ ತೊಗೊಂಬಾರ್ದು ಅನ್ನೋದೇ ಗೊತ್ತಿತ್ತೇ ಹೊರತು ನಮ್ಮ ಮನೆಯವ್ರ ಹೆಸರಿಗೆಲ್ಲ ತೊಗೊಂಬಾರ್ದು ಅನ್ನೋ ಮಾಹಿತಿ ನನಗೆ ಖಂಡಿತ ಗೊತ್ತಿರಲಿಲ್ಲ ಅದರಲ್ಲಿ. ಹೌದು, ಅಭಿವೃದ್ಧಿಗೆ ಈ ರಾಜಕಾರಣಿಗಳ ಪ ಪ್ರಭಾವಿಗಳಿಂದ ಅವ್ರ ಹೆದರಿಕೆಯಿಂದ ನಮ್ಮ ಅಧ್ಯಕ್ಷರ ಚೇಂಬರಲ್ಲಿ ಸಿ ಸಿ ಕ್ಯಾಮ್ರದ ವ್ಯವಸ್ಥೆ ಇಲ್ಲ. ಸಿ ಸಿ ಕ್ಯಾಮ್ರದ ವ್ಯವಸ್ಥೆ ಇದೆ. ಪಿ ಡಿ ಒ ಅವರ ಅಧಿಕಾರಿಗಳ ಕೊಠಡಿಲಿ ಸಿ ಸಿ ಕ್ಯಾಮ್ರಾ ಇಲ್ಲ. ನಾನು ಅದನ್ನು ಆದೇಶ ಮಾಡಿದೆ. ಸಾಮಾನ್ಯ ಸಭೆಯಲ್ಲಿ ಆನ್ಲೈನ್ ಫೆಸಿಲಿಟಿ ಮಾಡಿ ಅಂತ ಹೇಳ್ಬಿಟ್ಟು ಅದೊಂದು ಆದೇಶ ಮಾಡಿದೆ. ಇದುವರೆಗೂ ಯಾವುದೇ ಕ್ರಮ ತಗೊಂಡಿಲ್ಲ. ಆ ಮೀಟಿಂಗಲ್ಲಿ ಸಭೆ ಒಳಗಡೆ ಕೂತಿದ್ವಿ, ಏಳು ಜನ ಸದಸ್ಯರು ಬಂದಿದ್ರು ಅಷ್ಟೇ. ಮೀಟಿಂಗು ಸರಿಯಾಗಿ ಕೋರಮ್ ಇಲ್ಲದೆ ಕ್ಯಾನ್ಸಲ್ ಆಯಿತು. ಸಭೆ ಒಳಗಡೆ ಹಿಂಗೆ ಕೂತಿದ್ರೆ ನಮ್ಮ ಸದಸ್ಯರೇನೋ ಮಾತಾಡ್ತಾ ಇದ್ರು. ಆ ವಿಚಾರವಾಗಿ ನಾನು ಹೇಳಿದೆ, ಸ್ವಲ್ಪ ಸದಸ್ಯರಿಗೆ ಗೌರವ ಕೊಟ್ಟು ಮಾತಾಡಿ ಅಧಿಕಾರಿಗಳೇ, ನಮ್ಮ ಪಂಚಾಯಿತಿ ವ್ಯಾಪ್ತಿಲಿ ಇದುವರೆಗೂ ಸರಿಯಾಗಿ ಬರ್ತಿಲ್ಲ ನೀವು ಅಂತ ಕೇಳಿದಾಗ, ನೀವೇನ್ರಿ ಆದೇಶ ಮಾಡೋದು, ನನಗೆ ಬರಬೇಡಿ ಅಂತ ಹೇಳೋದು, ನಾನು ನಿಮ್ಮ ನನ್ನ ಗಂಡ ಅಲ್ಲ ನೀವು, ನಾನು ನಿಮ್ಮ ಹೆಂಡತಿ ಅಲ್ಲ, ನನಗೆ ಆದೇಶ ಮಾಡೋಕ್ಕೆ ಅಂತ ರೀತಿ ಎಲ್ಲ ಅವರು ವಿವರಣೆ ಮಾಡಿ ಅದನ್ನು ಸ್ವಲ್ಪ ಪ್ರಸ್ತಾಪ ಮಾಡಿದಾಗ ಈ ರೀತಿ ಅಧ್ಯಕ್ಷರಿಗೆ ಮಾತಾಡಿರೋದ್ರಿಂದ ನಾನು ಈ ದೂರನ್ನ ಕೊಡೋಕ್ಕೆ ಕಾರಣ ಆಯಿತು. ಒಂದು ನೆಲಮಂಗಲ ಶಾಸಕರಿಂದ ಒತ್ತಡದಿಂದನೇ ಈ ರೀತಿ ಸರ್ ಇರಿ ಒಂದು ಸರ್ ಹಾಲಿ ಶಾಸಕರು ಸರ್ ಹಾಲಿ ಶಾಸಕರು ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಯಾವುದನ್ನೇ ನಡೆಯೋಕ್ಕೂ ಬಿಡ್ತಾ ಇಲ್ಲ. ಅವರು ವೈಯಕ್ತಿಕ ನಿಲ್ಸಿರೋ ಅಂತ ವ್ಯಕ್ತಿಗಳು ಬರಲಿಲ್ಲ ಅನ್ನೋ ಒಂದು ದೃಷ್ಟಿಯಿಂದ ಇವತ್ತು ಈ.
ಈ ನಾನೊಬ್ಬ ಕೆಳ ಹಂತದ ಸರ್ಕಾರಿ ನೌಕರ. ನಾನು ಈ ಥರ ಪ್ರೆಸ್ ಮೀಟ್ ಏನಾದರೂ ಮಾಡಬೇಕು ಅಂತಂದರೆ ನನ್ನ ಮೇಲಧಿಕಾರಿಗಳು ಪರ್ಮಿಷನ್ ತಗೊಂಡು ಮಾಡಬೇಕಾಗುತ್ತೆ.
ಆದ್ರೂ ಗಂಭೀರದ ಆರೋಪ ಬಂದಿದೆ ನಿಮ್ಮ ಮೇಲೆ.
ಆದರೂ ತಾವು ಪತ್ರಕರ್ತ ಮಿತ್ರರು ಕೇಳ್ತಾ ಇದ್ದೀರಾ, ನಾನು ಸಿಂಪಲ್ಲಾಗಿ ಆರೋಪಗಳ ಬಗ್ಗೆ ಡೀಟೇಲಾಗಿ ಹೇಳೋಕ್ಕೋಗಲ್ಲ, ಸಿಂಪಲಾಗಿ ವಿಷಯ ಹೇಳ್ಬಿಡ್ತೀನಿ. ಇದು ಎಲ್ಲ ಪ್ರಾರಂಭ ಆಗಿದ್ದೇನು ಅಂತಂದರೆ, ಈ ಹಿಂದೆ ಸ್ವಾತಂತ್ರ್ಯ ದಿನಾಚರಣೆಗೆ ಸ್ವೀಟ್ನ ಸಪ್ಲೈ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಸಭೆ ತೀರ್ಮಾನ ಆಗಿತ್ತು ಶಾಲೆ ಮತ್ತು ಅಂಗನವಾಡಿಗಳಿಗೆ. ಅದರಂತೆ ಸ್ವೀಟ್ ಸಪ್ಲೈ ಮಾಡಿದವ್ರಿಗೆ ಚೆಕ್ ರೆಡಿ ಮಾಡೋದಕ್ಕೆ, ಅದು ಚೆಕ್ಕು ಅಧ್ಯಕ್ಷರಿಗೆ ಸೈನ್ಗೆ ಹೋದಂಥ ಸಂದರ್ಭದಲ್ಲಿ ಅದು ಸೈನ್ ಹಾಕ್ತೀನಿ ಅಂತ ಎತ್ತಿಟ್ಕೊಂಡವರು ಸುಮಾರು ದಿನ ಆದರೂ ಕೊಡಲಿಲ್ಲ ಅದನ್ನು. ಆಮೇಲೆಲ್ಲ ಮೋಸ್ಟ್ಲಿ ಆ ಸ್ವೀಟ್ನವ್ರಿಗೆ ಅವರೇ ಕೊಟ್ಟಿರಬಹುದು ಅಂತ ಅಂದ್ಕೊಂಡ್ವಿ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ಸ್ವೀಟ್ನವರು ಮತ್ತೆ ದುಡ್ಡು ಕೇಳೋಕೆ ಹೇಳಿದ್ರು. ಇಲ್ಲ, ಅಧ್ಯಕ್ಷರ ಮೂಲಕ ಬಂದಿರಬೇಕಲ್ವ ನಿಮಗೆ ಅಂತಂದರೆ, ಇಲ್ಲ ಕೊಟ್ಟಿಲ್ಲ ಅಂತಂದರು.
ಸರಿ, ಪಾಸ್ಬುಕ್ ಎಂಟ್ರಿ ಮಾಡಿಸಿದ್ವಿ. ಏನಾಯಿತು ಚೆಕ್ ಮಾಡೋಣ ಅಂತಂದರೆ, ಆವಾಗ ಅದು ಅಧ್ಯಕ್ಷರು ಅವರ ಮೈಲ ಮೈಲಯ್ಯ ಅನ್ನೋರ ಹೆಸರಿಗೆ ಅದನ್ನು ಚೆಕ್ನ ಹಾಕ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಕಂಡುಬಂತು. ಅದು ಮೈಲಯ್ಯ ಯಾರು ಅಂತ ಚೆಕ್ ಮಾಡಿದ್ದಕ್ಕೆ ಅವರು ಮಾವ ಅವರು ಅಕೌಂಟ್ಗೆ ಆ ಚೆಕ್ಕನ್ನು ಹಾಕ್ಕೊಟ್ಟಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಈ ಥರ ಪಂಚಾಯಿತಿ ಹಣ ದುರ್ಪ ಮಿಸ್ಯೂಸ್ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಮೇಲಧಿಕಾರಿಗಳಿಗೆ ಅದ್ರ ಬಗ್ಗೆ ದೂರು ಕೊಟ್ವಿ. ಅದು ನನ್ನ ಕರ್ತವ್ಯ ಕೂಡ. ಅದಕ್ಕೆ ಸಂಬಂಧಪಟ್ಟಂಗೆ ಇ ಒ ಸಾಹೇಬರು ಬಂದು ಇನ್ಸ್ಪೆಕ್ಷನ್ ಮಾಡಿ, ಹೌದು ಇದು ಮಿಸ್ಯೂಸ್ ಆಗಿದೆ ಅಂತ ಹೇಳ್ಬಿಟ್ಟು ಸಿ ಇ ಒ ಅವ್ರಿಗೆ ರಿಪೋರ್ಟ್ ಕೊಟ್ಟಿದ್ದಾರೆ. ನನಗೆ ಗೊತ್ತಿರೋ ಪ್ರಕಾರ ಅದು ಈಗ ರೀಜನಲ್ ಕಮಿಷನರ್ ಸಾಹೇಬ್ರ ಮುಂದೆ ವಿಚಾರಣೆ ಹಂತದಲ್ಲಿ ಇರಬಹುದು.
ಆ ಚೆಕ್ ಹೆಸರಾಗಿ ಬರ್ದಿರಲೇ ಆ
ಅಲ್ಲ ಸರ್, ಚೆಕ್ ನೀವೇ
ಸರ್, ಅಲ್ಲಿ ಏನಾಯಿತು ಅಂತಂದರೆ, ಇವನು ನಮ್ಮ ನಾವು ಕೆಲಸದ ಒತ್ತಡದಲ್ಲಿ ಇರ್ತೀವಿ ಸರ್.
ಚೆಕ್
ನಾವು ಅರ್ಜೆಂಟಾಗಿ ಫೈಲ್ ತಂದಾಗ ನಮ್ಮ ಕೆ ಅಕೌಂಟೆಂಟ್ ಏನು ಹೇಳಿದ್ರು ಅಂತಂದರೆ, ಅಲ್ಲಿ ಹೆಸ್ರನ್ನ ಖಾಲಿ ಬಿಟ್ಟಿದ್ರು. ಯಾಕಪ್ಪ ಖಾಲಿ ಬಿಟ್ಟಿದೆ ಅಂದಿದ್ದಕ್ಕೆ, ಸರ್ ಬೇಕ್ರಿ ಹೆಸ್ರಿಗೆ ಬರಬೇಕಾ, ಅವ್ರು ಇಂಡಿವಿಜುವಲ್ ಹೆಸ್ರಿಗೆ ಬರಬೇಕಾ? ಸಮ್ಟೈಮ್ಸ್ ಬೇಕ್ರಿ ಹೆಸ್ರಲ್ಲಿ ಅಕೌಂಟ್ ಇರಲ್ಲ, ನಾವೇನು ಸರ್ ಬೇಕ್ರಿ ಅವ್ರ ಕೈಲಿ ಮಾಡಿರ್ತೀವಿ. ಆಯಿತು, ಅದನ್ನು ಕನ್ಫರ್ಮ್ ಮಾಡಿಕೊಂಡು ಜೆರಾಕ್ಸ್ ತೊಗೊಂಡು ಆಮೇಲೆ ಅದ್ರ ಮೇಲೆ ಓ ಸಿ ತೊಗೊಂಡು ಅವ್ರಿಗೆ ಕೊಡೋದು, ಅದು ಪದ್ಧತಿ. ಅದು ಸೈನ್ಗೆ ಹೋಗಿದ್ದು ವಾಪಸ್ ಬರಲೇ ಇಲ್ಲ.
ಅಂದ್ರೆ ಮೇಲೆ ಅಂತ
ಅದನ್ನು ಅದನ್ನ ನೋಡಿದಾಗ ನನಗೆ ಅಂದಾಜು ಅದು ಅವರೇ ಯಾರೋ ಅಧ್ಯಕ್ಷರು ಅಥವಾ ಯಾರೋ ಬರ್ಕೊಂಡಿದ್ದಾರೆ ಸರ್, ಅವ್ರದ್ದೇ ಇರಬೇಕು ಹ್ಯಾಂಡ್ ರೈಟಿಂಗ್ ಅಂತ ಅನಿಸುತ್ತೆ, ನನಗೂ ಗೊತ್ತಿಲ್ಲ ಅದ್ರ ಬಗ್ಗೆ ಏನು ತೀರ್ಮಾನ ಮಾಡ್ತಾರೆ.
ಮತ್ತೆ ಈಗ
ಇಲ್ಲ ಸರ್, ಪೇಮೆಂಟ್ ಅವ್ರಿಗೆ ಇನ್ನೂ ಮಾಡೋಕ್ಕಾಗಿಲ್ಲ
ಈಗ ಅವ್ರು ಹೇಳ್ತಿದ್ದಾರೆ.
ಸರ್. ಅಧ್ಯಕ್ಷರು ಕೊಟ್ಟಿದ್ದೀವಿ ಸರ್,
ಸರ್ಕಾರಿ ಶಾಲೆ ಸಿಹಿ ಕೊಟ್ಟಾದ್ಮೇಲೆ
ತೋರಿಸ್ಲಿ ಸರ್. ಹತ್ರ ಏನಾದರೂ ಇದ್ದರೆ ಹತ್ರ ಏನಾದರೂ ಇದ್ದರೆ ತೋರಿಸ್ಲಿ ಸರ್.
ಹ್ಮ್
ಈಗ ನಗದು ಕೊಟ್ಟಿರೋದಕ್ಕೆ ಸೈನ್ ಹಾಕ್ಸ್ಕೊಂಡಿದ್ದು ಏನಾದರೂ ಇದ್ದರೆ ತೋರಿಸ್ಲಿ ಸರ್.
ತೋರಿಸಿ.
ಫಸ್ಟ್ ಆಫ್ ಆಲ್ ನಗದು ಕೊಡೋಕ್ಕೆ ಅವಕಾಶ ಇಲ್ಲ. ಸಭೆ ತೀರ್ಮಾನ ಆಗಿರೋದು ಸ್ವೀಟ್ ಕೊಡೋಕ್ಕೆ ಅಂತ ಸರ್. ಸಭೆ ತೀರ್ಮಾನದಂಗೆ ನಾವು ಕೆಲಸ ಮಾಡಬೇಕಾಗುತ್ತೆ. ಇದಕ್ಕೆ ನೋಡಿ ಸರ್, ಅಲ್ಲಿ ನೋಡಿ, ಅದು ಕ್ಯಾಮ್ರಾ ನಂಬರ್ ಒನ್ ಬಂದುಬಿಟ್ಟು ಅಧ್ಯಕ್ಷ ಚೇಂಬರ್ದು ಅದು ಕ್ಯಾಮ್ರಾ ನಂಬರ್ ಒನ್ನು. ಆ ಕ್ಯಾಮ್ರಾ ನಂಬರ್ ಒನ್ನ ಕ್ಯಾಮ್ರಾನ ಸೈಡಿಗೆ ತೆಳ್ಬಿಟ್ಟಿದ್ದಾರೆ ಗೋಡೆ ಕಡೆಗೆ. ಈಗ ನಾನು ಹೇಳ್ತೀನಿ, ಅವ್ರಿಗೆ ಆ ಥರ ಇದ್ದಿದ್ರೆ ಕ್ಯಾಮ್ರಾ ಇರಬೇಕು ಅಂತಿದ್ರ ಕ್ಯಾಮ್ರಾನ ಪಕ್ಕಕ್ಕೆ ತೆಳ್ಳಬೇಕು ಅಂತ ಇದ್ರ. ಆ ಕ್ಯಾಮ್ರಾನ ಯಾವಾಗ ಪಕ್ಕಕ್ಕೆ ತೆಳ್ಳಿದ್ರು ಸುಮ್ಮನೆ ಇವರು ಈ ಥರ ಫಾಲ್ಸ್ ಅಲಿಗೇಷನ್ ಮಾಡಿ ಸುಮ್ಮನೆ ಇಲ್ದಿದ್ದು ಲಿಟಿಗೇಷನ್ ಕ್ರಿಯೇಟ್ ಮಾಡ್ತಾರೆ ಅಂತ ನಾನು ಅವ್ರ ಚೇಂಬರ್ಗೆ ಹೋಗೋದನ್ನ ನಿಲ್ಲಿಸಿದ್ದೀನಿ. ಹನುಮಂತಣ್ಣ,
ಸರ್ ಹೇಳ್ರಿ.
ಇದು ಅಧ್ಯಕ್ಷ ಚೇಂಬರಲ್ಲಿ ಸಿ ಸಿ ಟಿ ವಿ ಕ್ಯಾಮ್ರಾನ ಯಾರು ಕಾಣದಂಗೆ ಸೈಡಿಗೆ ತಿರುಗಿಸಿದಾರಲ್ಲಪ್ಪ.
ಹಾ ಸರ್, ಅದು ಕ್ಯಾಮ್ರಾ ತಿರುಗಿಸಿದ್ರು ಅಂದ್ರೆ ಅದು ಅಧ್ಯಕ್ಷ ತಿರುಗಿಸು ಅಂತ ಹೇಳಿದ್ರೆ ನಾವು ತಿರುಗಿಸಿದ್ವಿ ಸರ್, ಅಷ್ಟು ಬಿಟ್ಟು ಬೇರೆ ಏನಿಲ್ಲ.
ಹ್ಞೂ, ಅಧ್ಯಕ್ಷರು ಅದನ್ನು ತಿರುಗಿಸು ಅಂತ ಹೇಳಿದ್ರು.
ಹೌದು ಹೌದು, ಖಂಡಿತ ಸರ್.
ಅದು ಯಾರು ಕಾಣ್ದಂಗೆ ಸೈಡಿಗೆ ತಿರುಗಿಸು ಅಂತ ಹೇಳಿದ್ರ?
ಸರ್
ಯಾವ ಥರ ಸೈ ಗೋಡೆ ಕಡೆಗೆ ತಿರುಗಿಸು ಅಂತ ಹೇಳಿದ್ರು?
ಇಲ್ಲ, ಅದು ಯಾರೋ ಇಟ್ಕಡಿಕೆ ಇದೆ, ನಾನು ಟೇಬಲ್ ಕಾಣಕ್ಕೆ ತಿರುಗಿಸಿದ್ದಾರೆ, ಅದನ್ನ ಮೇಲ್ಗಡೆ ತಿರುಗಿಸಿ ಅಂತ ಹೇಳಿದ್ರೆ ತಿರುಗಿಸಿದೆ ಅಷ್ಟೇ.
ಹ್ಞೂ, ಅಂದ್ರೆ ಅಂದರೆ ಅಲ್ಲಿ ಯಾರು ಕಾಣಬಾರ್ದು, ಗೋಡೆ ಕಡೆಗೆ ತಿರುಗಿಸು ಅಂತ ತಿರುಗಿಸಿದ್ರು.
ತಿರುಗಿಸಿದ್ರೆ ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ ಸರ್.
ನಾನು ಅದನ್ನು ಹಾಂ ಸರಿನಪ್ಪ, ಆಯ್ತು, ಓಕೆ, thank you.
ಸರಿ ಸರ್.
Okay, ಈಗ ಅವ್ರಿಗೆ ಆ ಥರ ಸಮಸ್ಯೆ ಇದ್ದಿದ್ದಿದ್ರೆ ಇನ್ನೂ ಕ್ಯಾಮ್ರಾ ಹಾಕಿ ಇನ್ನೋರೇ ಹೊರತು ಹಾಕಿರೋ ಕ್ಯಾಮ್ರಾನ ಪಕ್ಕಕ್ಕೆ ತಿರುಗಿಸಿ ಅಂತ ಹೇಳ್ತಾ ಇದ್ರ. ನಮ್ಮಲ್ಲಿ ಇಬ್ಬರು ಮಹಿಳಾ ಸದಸ್ಯರು, ಮಹಿಳಾ ಸ್ಟಾಫ್ ಇದ್ದಾರೆ ಸರ್.
ಒಂದು ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಥರ ಒಂದು ಸಂಭಾಳಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಆ ದೂರು ನೀಡಿರೋದು ತುಂಬ.
ಸುಳ್ಳು ಅಂತ ಹೇಳೋದು ಯಾವುದು ಇದು ಮಾಡಿಲ್ಲ.
ನಮ್ಮ ಹತ್ರ ಆ ಥರ ಯಾವತ್ತೂ ಬಿಹೇವಿಯರ್ ಮಾಡಿಲ್ಲ, ಇದೇ ಹೊಸ.
ನನ್ನಿಂದ ಆಗ್ತಾ ಇದೆಯಾ, ಅವರಿಂದ ಆಗ್ತಾ ಇದೆಯಾ?
ನಿಮ್ಮಿಂದ ನಮ್ಗೇನಿಲ್ಲ ಇಲ್ಲ ಸರ್.
ನಮಗೇನು ತೊಂದರೆ ಆಗ್ತಿಲ್ಲ ಸರ್.
ಅಧ್ಯಕ್ಷರ ಕಡೆಯಿಂದ ನಂಗೆ ಒಂದು ಸ್ವಲ್ಪ ತೊಂದರೆ ಆಗಿದೆ. ನಮ್ಮ ತಂದೆಗೆ ತುಂಬಾ ಸೀರಿಯಸ್ ಆಗ್ಬಿಟ್ಟಿತ್ತು, ಸ್ಟ್ರೋಕ್ ಆಗಿತ್ತು ಸರ್. ನಾನು ಫಿಫ್ಟೀನ್ ಡೇಸ್ ಲೀವ್ ಹಾಕೊಂಡಿದ್ದೆ. ಮತ್ತೆ ಸೆಕ್ರೆಟರಿ ಸರ್ಗೂ ಸರ್ ಹೇಳಿದ್ದೀನಿ, ಪಿ ಡಿ ಒ ಸರ್ಗೂ ಹೇಳಿದ್ದೀನಿ. ಅವ್ರು ನನಗೆ ಮಾಹಿತಿ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ನಂದು ಹದಿನೈದು ದಿವಸದ ಪೇಮೆಂಟು ಸಹ ಕಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಮಗೆ ಇದನ್ ಬಿಟ್ರೆ ಬೇರೆ ಇನ್ಯಾವುದೂ ಇಲ್ಲ ಸರ್.
ಅಂದ್ರೆ ಪರಿಹಾರ
ಏನು ಕೊಡ್ಲಿಲ್ಲ. ನಮ್ಮ ತಂದೆಗೆ ಹುಷಾರಿರ್ಲಿಲ್ಲ, ನಾನು ಅಡ್ಮಿಟ್ ಮಾಡ್ಕೊಂಡಿದ್ದೆ. ಅದಕ್ಕೆ ಏನೇ ದಾಖಲಾತಿಗಳು ಎಲ್ಲಾನು ನಾನು ಹೇಳಿದ್ದೀನಿ. ಮತ್ತೆ ವಿತ್ ಫೋಟೋ ಸಮೇತ ನಮ್ಮ ಅಧಿಕಾರಿಗಳಿಗೆ ನಾನು ಸಬ್ಮಿಟ್ ಮಾಡಿದ್ದೀನಿ. ಆಯ್ತಮ್ಮ ನೋಡ್ಕೊಂಡು ಹುಷಾರಾಗಿ ಹುಷಾರ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ಸರಿ ಸರ್ ಆಯ್ತು ಅಂತ ಹೇಳ್ಬಿಟ್ಟು ನಾನು ನಮ್ಮ ತಂದೆ ಹುಷಾರ್ ಮಾಡ್ಕೊಂಡು ಮನೆಗೆ ಬಿಟ್ಬಿಟ್ಟು ಬಂದೆ. ಬಂದಾದ್ಮೇಲೆ ನನ್ನ ಪಂಚಾಯತಿಯಿಂದ ನನ್ನ ಕಡೆಯಿಂದ ನಡೆಯೋದು, ಅಧಿಕಾರಿಗಳಿಗೆ ಹೇಳಿದ್ದೀನಿ ಅಂತಂತಂದ್ರೆ ಅವರೆಲ್ಲ ಹೇಳೋದು, ಅವ್ರಿಗೆ ಹೇಳ್ಬಿಟ್ಟು ಹೋಗ್ಬಿಟ್ರೆ ನನ್ಗೆ ಹೇಳೋದೆ ಅದು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನನ್ ಹದಿನೈದು ಪೇಮೆಂಟು ಐದು ನಾಲ್ಕು ಸಾವಿರದ ಒಂಬೈನೂರು ಚಿಲ್ಲರೆ ಕಟ್ ಮಾಡಿದ್ದಾರೆ ಸರ್. ನಾನು ಇಲ್ಲಿ ಕಚೇರಿ ಸಹಾಯಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಏನಾಗಿದೆ ನಿಮಗೆ ಸಮಸ್ಯೆ?
ಸರ್, ಈಗ ಚೆಕ್ಕು ಎಲ್ಲೋಯ್ತು ಅಂತ ಗೊತ್ತಾದ ಅದು ಯಾರು ತಗೊಂಡೋದ್ರು ಅಂತಲೇ ರೆಡಿ ಇಲ್ಲ ಅಂದಮೇಲೆ ಅದು ಕಳವಾಗಿದೆ ಅಂತಲೇ ಕೊಡಬೇಕಲ್ವ ಸರ್?
ಇದು ಮ್ಯಾನೇಜ್ಮೆಂಟಲ್ಲಿ ದೋಷ.
ಮ್ಯಾನೇಜ್ಮೆಂಟ್ ಅಲ್ಲ ಸರ್, ನಾವೀಗ ಅಧ್ಯಕ್ಷ ಹತ್ರ ನಮ್ಮ ಅಕೌಂಟೆಂಟ್ ತೊಗೊಂಡೋಗಿ ಚೆಕ್ಕಿಗೆ ಸೈನಿಗೆ ಹೋಗ್ತಾರೆ ಅಂತಂದರೆ ಅವರು ಅಲ್ಲಿ ಇಟ್ಬಿಟ್ಟೋಗಪ್ಪ ನಾನು ಸೈನ್ ಮಾಡ್ತೀನಿ ಅಂತಂದರೆ ಅದು ಇಟ್ಬಿಟ್ಟು ಇಲ್ಲ ನಾನು ನನ್ನ ಮುಂದೆನೇ ಸೈನ್ ಹಾಕಬೇಕು ಅಂತ ಹೇಳೋ ಥರ ಅಷ್ಟು ಧೈರ್ಯ ಅವ್ರಿಗಿಲ್ಲ ಪಾಪ ಸರ್.
ಸರ್. ಅದು
ಅದನ್ನು ಒಂದು <clears throat> ಮೇಲಧಿಕಾರಿಗಳು ಗಮನಕ್ಕೆ ತಂದಿದ್ದೀನಿ. ಆಮೇಲೆ ಎರಡನೇದು ಬಂದು ಎರಡನೇದು ಬಂದು ಸಿ ಇ ಒ ಸಾಹೇಬರು ನಿನ್ನೆ ಅದೇನು ಚೆಕ್ ದುರುಪಯೋಗ ಆಗಿದೆ ಅದಕ್ಕೆ ಸಂಬಂಧಪಟ್ಟಂಗೆ ಎಫ್ ಐ ಆರ್ ಮಾಡಿ ಅಂತ ಹೇಳ್ಬಿಟ್ಟು ಪರ್ಮಿಷನ್ ಕೊಟ್ಟಿದ್ದಾರೆ.
ಯಾವ ತಿಂಗಳ
ಇನ್ನೇನು ನಾವು ಅದು ಯಾವಾಗ ಅವರು ಬೇಕ್ರಿಯವ್ರು ಬಂದು ದುಡ್ಡು ಬಂದಿಲ್ಲ ಅಂತ ಹೇಳಿದ್ರು ಅವತ್ತೇನೆ ನಾವು ಅದನ್ನು ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ.
ಈಗ ಏನಾಗಿದೆ ಸರ್ ಆ ಪ್ರಕರಣ ಎಲ್ಲಿವರೆಗೂ ಹೋಗಿದೆ ಸರ್ ಇದು?
ಅದು ಆ ಪ್ರಕರಣ ಈಗ ಸಿ ಇ ಒ ಮೇಡಮಿಂದ ಅದನ್ನು ರೀಜನಲ್ ಕಮಿಷನರ್ ಅವ್ರಿಗೆ ಅವ್ರ ಮೇಲೆ ವಿಚಾರಣೆ ನಡೆಸಬೇಕು ಸರ್.
ಯಾವ ಉದ್ದೇಶ?
ಸದಸ್ಯರು ಅಥವಾ ಅಧ್ಯಕ್ಷರ ಮೇಲೆ ಕಂಪ್ಲೇಂಟ್ ಬಂದಂಥ ಸಂದರ್ಭದಲ್ಲಿ ಅದ್ರ ವಿಚಾರಣೆ ಆ ಆ ಹಂತದಲ್ಲೇ ನಡಿಬೇಕಾಗಿರೋದ್ರಿಂದ ಅಲ್ಲಿ ಹೋಗಿಲ್ಲ.
ಮೇಲ್ನೋಟ
ಸ್ಪಷ್ಟವಾಗಿ ಇಲ್ಲಿ ಹಣ ದುರುಪಯೋಗ ಆಗಿದೆ ಅಂತಲೇ ವರದಿ ಕೊಟ್ಟಿದ್ದಾರೆ ಸರ್.
ವರದಿ.
ಒಂದು ಅದೊಂದು. ಆಮೇಲೆ ಇನ್ನೊಂದು ಏನಾಗುತ್ತೆ, ಸಭೆಯಲ್ಲಿ ಏನೋ ಒಂದು ಕೆಲಸ ಮಾಡಬೇಕು, ಒಂದು ಖಾತೆ ಮಾಡಬೇಕು ಅಂತ ಸಭೆಯಲ್ಲಿ ತೀರ್ಮಾನ ಆಗುತ್ತೆ. ಅಧ್ಯಕ್ಷರು ಉಪಾಧ್ಯಕ್ಷ ಹೇಳ್ತಾರೆ, ಆ ಪಾರ್ಟಿ ಬಂದ್ಬಿಟ್ಟು ನನಗೆ ಡೈರೆಕ್ಟಾಗಿ ಭೇಟಿ ಮಾಡಿಲ್ಲ, ನಮ್ಮನ್ನು ಖುದ್ದಾಗಿ ಭೇಟಿ ಮಾಡಿದ ಮೇಲೆ ಖಾತೆ ಮಾಡಿ, ಅಂಥವ್ರಿಗೂ ಮಾಡಬೇಡಿ ಅಂತಾರೆ. ಅದು ಹೆಂಗೆ ಸಾಧ್ಯ ಸರ್? ಸಭೆಗೆ ಏನು ಉತ್ತರ ಕೊಡೋಕ್ಕೆ ಸಾಧ್ಯ ನಾನು?
ಸರ್ ಒಂದು
ಖಾತೆ ಮಾಡಿಕೊಡಿ ಅಂತ ನೀವು ವೈಯಕ್ತಿಕವಾಗಿ ಕಾಣೋದ್ರ ಅರ್ಥ ಏನು ಅಂತ ನನಗಿನ್ನೂ ಗೊತ್ತಿಲ್ಲ ಸರ್.
ಸರ್. ಈಗ ಅಂತ
ಅದು ನನ್ನ ವಿಷಯ. ನಾನು ಸಭೆ ನಡೆಯೋದಕ್ಕೂ ಸದಸ್ಯರು ಬರೋದಕ್ಕೂ ಬರದಲೇ ಇರೋದಕ್ಕೂ ಪಿ ಡಿ ಒ ಆಗಿ ನನಗೂ ಅದಕ್ಕೆ ಸಂಬಂಧ ಇಲ್ಲ. ನನ್ನ ಜವಾಬ್ದಾರಿ ಏನು ಅಂತಂದರೆ, ಅಧ್ಯಕ್ಷರು ಯಾವಾಗ ಸಭೆ ದಿನಾಂಕ ಮತ್ತು ಸಮಯವನ್ನು ನಿಗದಿಪಡಿಸ್ತಾರೆ ಆ ಸಮಯ ಆ ಟೈಮ್ನಲ್ಲಿ ಅವ್ರಿಗೆ ನೋಟಿಸ್ ಇಶ್ಯೂ ಮಾಡಿ ಸಭೆಗೆ ವ್ಯವಸ್ಥೆ ಮಾಡಿಕೊಡೋದಷ್ಟೇ ನನ್ನ ಜವಾಬ್ದಾರಿ.
ಸರ್.
ಅದೇ ಹೇಳಿದ್ನಲ್ಲ ಸರ್, ಅವರು ಎಕ್ಸ್ಪೆಕ್ಟೇಷನ್ ಅವ್ರ ಆಡಿಯೋದನ್ನು ನೀವು ಕೇಳಿಸ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಅವ್ರ ಉದ್ದೇಶ ಏನಿದೆ ಅಂತ. ಅದ್ರ ಬಗ್ಗೆ ನಾನು ಹೇಳಿದ್ರೆ ಇದಾಗುತ್ತನೋ. ಬಟ್ ನಾನು ಈಗ ನಮ್ಮ ಮೇಲಧಿಕಾರಿಗಳು ಅದನ್ನು ಎಫ್ ಐ ಆರ್ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಿರೋದ್ರಿಂದ ಎಫ್ ಐ ಆರ್ ಮಾಡಬೇಕಾಗುತ್ತೆ ಸರ್.
ಅಂದ್ರೆ
ಖಂಡಿತ ಸರ್. ಈಗ ನನ್ನ ಇದನ್ನು ಹಂಗೆ ಅನ್ನಿಸ್ತಾ ಇದೆ, ಇದು ಎಫ್ ಐ ಆರ್ಗೆ ಯಾವಾಗ ನಿನ್ನೆ ಎಲ್ಲ ಇಂಥವರೆಗೂ ಒತ್ತಡ ಇತ್ತು ನಮ್ಮ ಮೇಲೆ, ಆ ಥರ ಏನು ಕ್ರಮ ತಗೊಬೇಡಿ ಅಂತ. ನಿನ್ನೆ ಯಾವಾಗ ಇ ಒ ಸಾಹೇಬರು ಪ್ರಕರಣ ಎಲ್ಲ ಪರಿಶೀಲಿಸಿ ಎಫ್ ಐ ಆರ್ ಮಾಡಿ ಅಂತ ಪರ್ಮಿಷನ್ ಕೊಟ್ಟರು. ಈಗ ಮೋಸ್ಟ್ಲಿ ಅದನ್ನು ದಿಕ್ಕು ತಪ್ಸೋಕ್ಕೋಸ್ಕರ ಈ ಥರ ಪ್ರೆಸ್ ಮೀಟ್ ಕರೆದಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ.